ಸರಿಗಮಪ ಮಗರಿ ರಿ ಗರಿ ಗರಿ ಸನಿಧ ಸರಿಗಮಪ ಮಗರಿ ರಿ ಗರಿ ಗರಿ ಸ ಸ ಸರಿಗಮಪ ಮಗರಿ ರಿ ಗರಿ ಗರಿ ಸನಿಧ ಸರಿಗಮಪ ಮಗರಿ ರಿ ಗರಿ ಗರಿ ಸ ಸ ಆ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ, ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ. ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ, ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ. ವಿಕಸಿತ ಮನಗಳ ಕನಸುಗಳಿತ್ತ ಅಕ್ಕರೆಯುಳ್ಳ ಮಾತಾಯಿ, ವಿಕಸಿತ ಮನ ಕನಸುಗಳಿತ್ತ ಅಕ್ಕರೆಯುಳ್ಳ ಮಾತಾಯಿ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಹೆಣ್ಣಿಗೆ ಮೂಲೆಯೇ ಹಣೆ ಬರಹ, ಬಡವರ ಬವಣೆಯು ತರತರಹ. ಹೆಣ್ಣಿಗೆ ಮೂಲೆಯೇ ಹಣೆ ಬರಹ, ಬಡವರ ಬವಣೆಯು ತರತರಹ. ಆ ವಿಧಿಯನ್ನೇ ಬದಲಿಸೋ ವಿಧಾನ ವಿದ್ಯೆಯೆಂದೆಯೇ ತಾಯಿ, ಆ ವಿಧಿಯನ್ನೇ ಬದಲಿಸೋ ವಿಧಾನ ವಿದ್ಯೆಯೆಂದೆಯೇ ತಾಯಿ, ವಿದ್ಯೆಯೆಂದೆಯೇ ತಾಯಿ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ತುಳಿಯುವ ತಲೆಗಳ ಜಾತಿಗಳು, ಗೀಳಿನ ತಲೆ ಕೆಟ್ಟ ನೀತಿಗಳು. ತುಳಿಯುವ ತಲೆಗಳ ಜಾತಿಗಳು, ಗೀಳಿನ ತಲೆ ಕೆಟ್ಟ ನೀತಿಗಳು. ಹೊಸಕಿದ ಮನಗಳ ಅರಳಿಸಲೆಂದೇ ಶಾಲೆ ಮಾಡಿದ ಹೂವಾಡಗಿತ್ತಿ, ಹೊಸಕಿದ ಮನಗಳ ಅರಳಿಸಲೆಂದೇ ಶಾಲೆ ಮಾಡಿದ ಹೂವಾಡಗಿತ್ತಿ, ಶಾಲೆ ಮಾಡಿದ ಹೂವಾಡಗಿತ್ತಿ.
ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಮಸೆಯುವ ಮಚ್ಚರದಲ್ಲುಗಳು, ಸಹಿಸದೆ ಎಸೆಯುವ ಕಲ್ಲುಗಳು. ಮಸೆಯುವ ಮಚ್ಚರದಲ್ಲುಗಳು, ಸಹಿಸದೆ ಎಸೆಯುವ ಕಲ್ಲುಗಳು. ಸಹಿಸುತ್ತ ದಾರಿಯ ಸವೆಸಿದೆ ತಾಯಿ, ಮುಟ್ಟಲು ಕಲಿಸುವ ನಿನ್ನಯ ಗುರಿ. ಸಹಿಸುತ್ತ ದಾರಿಯ ಸವೆಸಿದೆ ತಾಯಿ, ಮುಟ್ಟಲು ಕಲಿಸುವ ನಿನ್ನಯ ಗುರಿ, ಮುಟ್ಟಲು ಕಲಿಸುವ ನಿನ್ನಯ ಗುರಿ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಜ್ಯೋತಿಯ ಮಾಸತಿ ಮನೆಗರತಿ, ಕಲಿಯುವ ದೀನರ ಮನದೊಡತಿ. ಜ್ಯೋತಿಯ ಮಾಸತಿ ಮನೆಗರತಿ, ಕಲಿಯುವ ದೀನರ ಮನದೊಡತಿ. ಹಟ್ಟಿ ಮನೆಗಳಲ್ಲಿ ವಿದ್ಯೆಯ ದೀವಿಗೆ ಮುಟ್ಟಿಸಿ ಬೆಳಗುವ ಆರದ ಜ್ಯೋತಿ. ಹಟ್ಟಿ ಮನೆಗಳಲ್ಲಿ ವಿದ್ಯೆಯ ದೀವಿಗೆ ಮುಟ್ಟಿಸಿ ಬೆಳಗುವ ಆರದ ಜ್ಯೋತಿ, ಮುಟ್ಟಿಸಿ ಬೆಳಗುವ ಆರದ ಜ್ಯೋತಿ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ, ಕಲಿತೆ ಕಲಿಸಿದೆ ನೀ ಕತ್ತಲೆಯೊಳಗಿನ ಕಂದೀಲೆ. ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ. ವಿದ್ಯೆ ಬರಗೆಟ್ಟವರಿಗೆ ನೀ ಅಕ್ಷರ ಬಿತ್ತಿದ ವ್ಯವಸಾಯಿ. ವಿಕಸಿತ ಮನಗಳ ಕನಸುಗಳಿತ್ತ ಅಕ್ಕರೆಯುಳ್ಳ ಮಾತಾಯಿ. ವಿಕಸಿತ ಮನಗಳ ಕನಸುಗಳಿತ್ತ ಅಕ್ಕರೆಯುಳ್ಳ ಮಾತಾಯಿ. ಸಾವಿತ್ರಮ್ಮ ನಮ್ಮ ಸಾವಿತ್ರಮ್ಮ, ಸಾಟಿಯುಂಟೇ ನಿನಗೆ ಅಕ್ಷರದಮ್ಮ. ಸಾವಿತ್ರಮ್ಮ ನಮ್ಮ ಅಕ್ಷರದಮ್ಮ, ಸಾವಿತ್ರಮ್ಮ ನಮ್ಮ ಅಕ್ಷರದಮ್ಮ. ಆ.